ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ಜ್ಞಾನ ಸಿರಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗಜ್ರಿ ಹಲ್ವಾ ಮಾಡಕತ್ತೇನೆ. ಗಜ್ರಿ ಹಲ್ವಾ ಮಾಡೋಕೆ ಒಂದು ಕೆ ಜಿ ಗಜ್ರಿನ ನಾನು ಮ್ಯಾಲಿನ ಸಿಪ್ಪಿ ತೆರೆದು ತೊಳೆದು ಇಟ್ಕೊಂಡೇನಿ ನೋಡಿರಿ. ಅದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಸಕ್ಕರೆ ತೊಗೊಂಡೇನಿ. ಜಾಸ್ತಿ ಏನು ಸಕ್ಕರೆ ಬೇಕಾಗೋದಿಲ್ಲ ರೀ ಇದಕ್ಕೆ, ಭಾಳ ಸ್ವೀಟ್ ಆಗಿಬಿಡ್ತೈತಿ. ಅರ್ಧ ಕೆ ಜಿ ಅಷ್ಟು ಸಾಕು ನೋಡಿರಿ. ಒಂದು ಅರ್ಧ ಕಪ್ನಷ್ಟು ಗೋಡಂಬಿ ತೊಗೊಂಡೇನಿ, ಅರ್ಧ ಕಪ್ನಷ್ಟು ದ್ರಾಕ್ಷಿ ತೊಗೊಂಡೇನಿ, ಒಣ ದ್ರಾಕ್ಷಿ. ಮತ್ತು ಒಂದು ಚಮಚದಷ್ಟು ಏಲಕ್ಕಿ ಲವಂಗದ ಪೌಡ್ರ್ ತೊಗೊಂಡೇನಿ, ಒಂದು ಅರ್ಧ ಕಪ್ದಷ್ಟು ತುಪ್ಪ ತೊಗೊಂಡೇನಿ, ಒಂದು ಕಪ್ ಹಾಲು ತೊಗೊಂಡೇನಿ. ಈಗ ನೋಡಿರಿ, ಒಂದೆರಡು ಚಮಚದಷ್ಟು ತುಪ್ಪ ಹಾಕಿ ಗ್ಯಾಸ್ ಆನ್ ಮಾಡಿ ಒಂದು ಕಡಾಯಿ ಇಟ್ಟು ಒಂದೆರಡು ಚಮಚ ತುಪ್ಪ ಹಾಕಿ ಇದನ್ನು ದ್ರಾಕ್ಷಿ ಗೋಡಂಬಿನ ಹುರ್ಕೋಬೇಕು ನೋಡಿರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿ ಬರ್ತೈತಿ, ಮಾಡಿ ನೋಡಿರಿ ನೀವು. ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಭಾಳ ಇಷ್ಟಪಟ್ಟು ತಿಂತಾರೆ ಇದನ್ನು. ಯಾರೆಲ್ಲ ನಮ್ಮ ಚಾನಲ್ ನೋಡಾಕತ್ತೀರಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ನಮ್ಗೆ. ನೋಡಿರಿ, ಹಿಂಗೆ ಹುರ್ಕೋಬೇಕು ನೋಡಿರಿ, ಕೈಯಾಡಿಸಿ ಸ್ವಲ್ಪನೂ ತಳ ಹಿಡಿಲಂಗೆ ಈ ಥರ ಕೈಯಾಡಿಸ್ರಿ. ಸ್ವಲ್ಪ ಅದು ಕೆಂಪಾಗೆ ಕರದಿಂದ ಒಂದು ಬಟ್ಲಕ್ಕೆ ಹಾಕಿ ತೆಗೆದು ಬಿಡ್ಬೇಕು ನೋಡಿರಿ. ಈಗ ಕ್ಯಾರೆಟ್ ತುರಿ ಹಾಕಾಕತ್ತೇನೆ ರೀ, ಒಂದು ಅರ್ಧದಷ್ಟು, ಒಂದು ಕೆ ಜಿ ಒಳಗೆ ಒಂದು ಅರ್ಧದಷ್ಟು ಹಾಕಾಕತ್ತೇನೆ. ಅಂದ್ರೆ ಚೆಂದಾಗಿ ಹುರ್ಯಾಕ ಬರ್ತೈತೆ ರೀ ಅದು. ಜಾಸ್ತಿ ಆದ್ರೆ ಚೆಂದಾಗಿ ಹುರ್ಯಾಕ ಆಗೋದಿಲ್ಲ. ತುಪ್ಪ ಹಾಕಿ ಇದನ್ನು ಚೆಂದಾಗಿ ಹುರ್ಕೋಬೇಕ್ರಿ, ತಳ ಹಿಡಿಲಾರ್ದಂಗೆ. ನೋಡಿರಿ, ಹಿಂಗೆ ಕಲರ್ ಚೇಂಜ್ ಆಗೈತಿ ಸ್ವಲ್ಪ. ನೋಡಿರಿ, ಇದು ಹೆಂಗಾಗೈತಿ, ಇದು ಹುರಿಲಂತಾದ್ರಿ, ಅದು ಹುರಿದಿದ್ದು ನೋಡಿರಿ ಹಿಂಗೆ ಬಂದೈತಿ. ಈಗ ಅದನ್ನು ತೆಗೆದ್ಬಿಟ್ಟು ಇದನ್ನು ಹುರ್ಕೋಬೇಕ್ರಿ ಮತ್ತೊಂದು ಸ್ವಲ್ಪ ತುಪ್ಪ ಹಾಕಿ. ಈಗ ಇದನ್ನು ಒಂದು ಪ್ಲೇಟಿಗೆ ತಕ್ಕೊಂಡು ಮತ್ತೊಂದು ಸ್ವಲ್ಪ ಒಂದು ಎರಡು ಚಮಚ ತುಪ್ಪ ಹಾಕಿ ಅದು ಅದನ್ನು ಸ್ವಲ್ಪ ಹುರ್ಕೊಳಕತ್ತೇನೆ ನೋಡಿರಿ. ಇದನ್ನು ಚೆಂದಾಗೆ ಹುರ್ಕೋಬೇಕ್ರಿ. ಅದು ತುಪ್ಪ ಎಷ್ಟಿತ್ತು ಇಷ್ಟು ಇದಕ್ಕೆ ಹಾಕೀನಿ ನೋಡಿರಿ ನಾನು. ಹಾಕಿ ಈ ಥರ ಚೆಂದಾಗೆ ಹುರ್ಕೊಂಡೇನಿ. ಅದ ಇದು ಹಿಂಗೆ ಕಲರ್ ಚೇಂಜ್ ಆಗೈತೆ ನೋಡಿರಿ. ಮತ್ತು ಈಗ ಇದಕ್ಕೆ ಸಕ್ಕರೆ ಹಾಕಾಕತ್ತೇನೆ ರೀ. ಇದು ಕಡಾಯಿ ಒಳಗನ ಅದು ಉಳ್ದಿದ್ದು ತುರಿನೂ ಇದಕ್ಕೆ ಹಾಕಿಂದಿರಿ ನಾನು, ಕ್ಯಾರೆಟ್ ತುರಿನೂ ಹಾಕಿ ಮತ್ತು ಸಕ್ಕರೆ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ಸಕ್ಕರೆ ಎಲ್ಲ ಕಡೆ ಆಗುವಂಗೆ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪನೂ ನೀರು ಹಾಕಬಾರ್ದು ರೀ. ಹಾಲಿನ ಕೆನೆ ಅದು ಇದ್ರೆ ಹಾಕೋರಿ, ಇನ್ನೂ ರುಚಿ ಬರ್ತೈತಿ. ನಾ ಇಲ್ಲೇ ಒಂದು ಕಪ್ ಹಾಲು ಹಾಕಾಕತ್ತೇನಿ.
ನೋಡಿರಿ, ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಹಿಂಗೆ ಮಿಕ್ಸ್ ಮಾಡಿಕೊಂಡು ನೋಡಿರಿ, ಈ ಥರ ಎಲ್ಲ ಕಡೆಯೂ ಹೋಗ್ಬೇಕು ಅದು ಸಕ್ಕರೆ. ಇದನ್ನು ಮೀಡಿಯಮ್ ಉರಿ ಒಳಗೆ ಬೇಯಿಸ್ಬೇಕು ನೋಡಿರಿ. ಈಗ ಅರ್ಧ ಫ್ರೈ ಮಾಡೋ ಒಳಗೂ ಬೆಂದಿರ್ತೈತೆ ಅದು. ಈಗ ಒಂದು ಕಪ್ ಹಾಲು ಹಾಕಿ ನೋಡಿರಿ, ಹಿಂಗೆ ಹಾಲು ಹಾಕಿ ಮತ್ತು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಹುರಿದಿಟ್ಟಿರುವಂಥ ದ್ರಾಕ್ಷಿ ಗೋಡಂಬಿನೂ ಇದ್ರ ಮೇಲೆ ಹಾಕ್ಕೋಬೇಕು ನೋಡಿರಿ. ಹಾಕ್ಕೊಂಡು ಇದನ್ನು ಮುಚ್ಚಿಟ್ಬಿಡ್ಬೇಕು ರೀ. ಒಂದು ಹತ್ತು ನಿಮಿಷ ಸಣ್ಣ ಉರಿ ಒಳಗನೆ ಇದು ಬೇಯಲಿ. ಒಂದು ಹತ್ತು ನಿಮಿಷ ಆಗಿಂದ ಹಿಂಗೆ ಬಂದೈತೆ ನೋಡಿರಿ. ಅದ ಹಿಂಗೆ ಕೈಲಿ ಮುಟ್ಟಿ ನೋಡ್ರಿ, ನಿಮ್ಗೆ ಗೊತ್ತಾಕತ್ತೆ ಅದು ಹದ ಕುದ್ದತ್ತೆ ಅಂತೇಳಿ. ಆ ಕುದಿವರೆಗೂ ಸಣ್ಣಗೆ ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ನಾವು ಬೇಯಿಸ್ಕೋಬೇಕು ಇದನ್ನು ಮುಚ್ಚಿ. ಭಾಳ ಅಂದ್ರೆ ಭಾಳ ರುಚಿಯಾಗಿ ಬಂದೈತೆ ರೀ. ನೋಡಿರಿ, ಹಿಂಗೆ ಬಂದೈತಿ. ನಮಸ್ಕಾರ ರೀ.